ಏ ಏ ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ, ತೆಗೀರಿ ಅದು ಯಾರು.
ಅಯ್ಯೋ, ಬರ್ಬೋದೇನೋ, ಹಚ್ಕೊಳ್ಳಲ್ಲ. ಹಾಂ, ಏ ಗೊತ್ತಂಕ ಅದಕ್ಕೆ ಯಾರು ಬಂದಿದ್ದಾರೆ.
ನಮಸ್ಕಾರ. ಇವತ್ತು 2024 ದಸರಾ ಸಮಾರಂಭದ ಉನ್ನತ ಮಟ್ಟದ ಸಮಿತಿ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿ ಈ ಸಭೆಯನ್ನು ನಡೆಸಿಕೊಡಲು ಬಂದಿರುವ ಶ್ರೀ Siddaramaiah ಸಾಹೇಬರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೆ ಮೈಸೂರು ಜಿಲ್ಲಾಡಳಿತ ಮತ್ತು ಕನ್ನಡ ಕಲ್ಚರ್ ಡಾಕ್ಟರ್ HC Mahadevappa ಸಾಹೇಬರು, ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮೈಸೂರು ಜಿಲ್ಲೆ ಇವರು ಸಹ ಹಾಜರಿದ್ದಾರೆ. ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ KJ George ಸಾಹೇಬರು, ಮಾನ್ಯ ಇಂಧನ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೂ ಸಹ ಮೈಸೂರು ಜಿಲ್ಲಾಡಳಿತ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.